ಚಿತ್ರರಂಗಕ್ಕೆ ಬಂದು ಎಷ್ಟು ವರ್ಷ ಆಯ್ತಾವು?
ಕರೆಕ್ಟಾಗಿ ಹೇಳ್ಬೇಕಂದ್ರೆ ಇಪ್ಪತ್ತೈದು ವರ್ಷ ಆಯಿತು.
ಮೊದಲನೇ ಸಿನಿಮಾ ಟಗರು, ಎರಡನೇ ಸಿನಿಮಾ ಸಲಗ.
ವಾರೆ ನೋಟ ನೋಡೈತೆ, ಕಾಲು ಕೆರೆದು ನಿಂತೈತೆ.
ಒಂದನ್ನು ಸೂರ್ಯ ಅವರು ಹೆಗಲ ಮೇಲೆ ಹಾಕೊಂಡು ಓಡಾಡಿದ್ರು, ಇನ್ನೊಂದು ವಿಜಯ್ ಅವರು ಹೆಗಲ ಮೇಲೆ ಹಾಕೊಂಡು ಅವರೇ ಲೊಕೇಶನ್ ಹಿಂದೆ ಹಿಡ್ದು.
ಕಾಚಲಿಗೆ ಬೆಂಗಳೂರು ದೇಕನಿಕೋ.
ಶ್ರದ್ಧೆ, ಪ್ರಾಮಾಣಿಕತೆ ಈ ಎರಡರಿಂದ ಮಾಡಿದ್ರೆ ಖಂಡಿತವಾಗ್ಲೂ ಸಿನಿಮಾ ಕೈ ಬಿಡಲ್ಲ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು manjunath madihalli. ಪ್ರಿಯ ವೀಕ್ಷಕರೇ, ಒಬ್ಬ ಮುಖ್ಯವಾದ ವ್ಯಕ್ತಿಯನ್ನು ನಿಮಗೆ ಪರಿಚಯ ಮಾಡಿಸ್ತಾ ಇದ್ದೀನಿ. ನೀವು ಆಲ್ರೆಡಿ ಅವರು ಯಾರಂತ ನಿಮಗೆ ಗೊತ್ತಿದೆ, ಮತ್ತೊಮ್ಮೆ ನಾನು ನಿಮಗೆ ಪರಿಚಯ ಮಾಡಿಸ್ತಾ ಇದ್ದೀನಿ. ಇವರು ಡಾಕ್ಟರ್ ರಾಜ್ಕುಮಾರ್ ಅವರ ಕುಟುಂಬಕ್ಕೆ ತುಂಬ ಹತ್ತಿರದವರು. ಜೊತೆಗೆ ಕರುನಾಡ ಚಕ್ರವರ್ತಿ ಡಾಕ್ಟರ್ ಶಿವರಾಜ್ ಕುಮಾರ್ ಅವರಿಗೆ ತುಂಬ ಆಪ್ತರು. ನನ್ನ ನಾನು ಒಂದು ಮಾತಲ್ಲಿ ಹೇಳೋದಾದರೆ, ಶಿವರಾಜ್ ಕುಮಾರ್ ಅವರ ಕುಟುಂಬದ ಒಬ್ಬ ಸದಸ್ಯರು ಅಂತ ಹೇಳಿದರೂ ತಪ್ಪಾಗಲಿಕ್ಕಿಲ್ಲ. ಇನ್ನೊಂದು ಮುಖ್ಯವಾದ ವಿಷಯ ಏನಂದರೆ, ಇವರು ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಅಪ್ಪಟ ಭಕ್ತರು. ಸುಮಾರು ಸಿನಿಮಾಗಳನ್ನು ಮಾಡಿ ಕನ್ನಡ ಕಲಾ ಪ್ರೇಕ್ಷಕರಿಗೆ ಒಪ್ಪಿಸಿದ್ದಾರೆ. ಈಗ ಇಂಡಿಪೆಂಡೆಂಟಾಗಿ ಮೂರನೇ ಸಿನಿಮಾ ಅವರು ನಿರ್ಮಾಣ ಮಾಡ್ತಾ ಇದ್ದಾರೆ. ಮೊದಲನೇ ಸಿನಿಮಾ ಟಗರು, ಎರಡನೇ ಸಿನಿಮಾ ಸಲಗ, ಆಮೇಲೆ ಈಗ halka don ಸಾಯಿ ಕುಮಾರ್ ಫ್ಯಾನ್ ಅಂತ ಒಂದು ಸಿನಿಮಾ ನಿರ್ಮಾಣ ಮಾಡ್ತಾ ಇದ್ದಾರೆ. ನಿಮ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ ಅವ್ರು ಯಾರು ಅಂತ, ಆದರೂ ಕೂಡ ನಾನು ಪರಿಚಯ ಮಾಡ್ತೀನಿ. ಕೆಪಿ ಶ್ರೀಕಾಂತ್ ಅವರು. ಸರ್ ನಮಸ್ತೆ, ಹೇಗಿದ್ದೀರಿ?
ಚೆನ್ನಾಗಿದ್ದೀನಿ,
ಹೇಗೆ ಸಾಗ್ತಾ ಇದೆ ಶೂಟಿಂಗು?
ಚೆನ್ನಾಗಿ ನಡೀತಾ ಇದೆ. ಫೋರ್ತ್ ಡೇ ಇವತ್ತು, ಲಾಸ್ಟ್ ಮಂಡೇಯಿಂದ ಸ್ಟಾರ್ಟ್ ಆಯಿತು, ಅದ್ಭುತವಾಗಿ ನಡೀತಾ ಇದೆ.
ಓಕೆ, ಎಷ್ಟು ದಿನದ ಶೆಡ್ಯೂಲ್ ಸರ್ ಇದು?
ಇದು ಹದಿನೈದು ದಿನ first, sixteen days Bangalore, next Mangalore ಮತ್ತು ಹೈದ್ರಾಬಾದ್.
Okay, okay. ಯಾವಾಗ ರಿಲೀಸ್ಗೆ ಹೋಗ್ಬೇಕು ಅಂತಿದ್ರಿ ಸರ್?
ಇದು ಜೂನಲ್ಲಿ ರಿಲೀಸ್ ಮಾಡಬೇಕು ಅಂತ.
ಜೂನಲ್ಲಿ ಸರ್.
ನಿಜ ಹೇಳಿದಕ್ಕೆ ನಿಮಗೆ ತಿಕ್ಕ ಉರಿದೋಯ್ತಾ?
ಇದು ತಮ್ಮದು ಎಷ್ಟನೇ ಸಿನಿಮಾ ಸರ್?
ಇದು ವೀನಸ್ ಎಂಟರ್ಟೈನರ್ಸಲ್ಲಿ ನಾಲ್ಕನೇ ಸಿನಿಮಾ ನಾಲ್ಕನೇ ಸಿನಿಮಾ ಓವರ್ ಆಲ್ ತೊಗೊಂಡ್ರೆ ಟ್ವೆಲ್ತ್ ಮೂವಿ.
ನಾಲ್ಕನೇದು. ಈಗ ನೀವು ಇಂಡಿವಿಜುವಲ್ ಆಗಿ ಮಾಡಿದ್ದು Tagaru, Salaga, U I.
Salaga, U I Lahari ಸಂಸ್ಥೆ ಜೊತೆ ಮಾಡಿದೆ, Manohar ಅವರು ಅದರ ಮಾಲೀಕರು, ಅವ್ರ ಜೊತೆ ಸೇರ್ಕೊಂಡು ಮಾಡಿದ್ದೆ.
Okay okay
ಇದು ಇಂಡಿವಿಜುವಲ್ ಆಗಿ ಮಾಡ್ತಾಯಿದ್ದೀನಿ.
ಸರ್, ಈಗ ಚಿತ್ರರಂಗಕ್ಕೆ ಬಂದು ಎಷ್ಟು ವರ್ಷ ಆಯ್ತಾವು?
ಕರೆಕ್ಟಾಗಿ ಹೇಳ್ಬೇಕಂದ್ರೆ ಇಪ್ಪತ್ತೈದು ವರ್ಷ ಆಯಿತು.
ಇಪ್ಪತ್ತೈದು ವರ್ಷ.
ಯುವರಾಜ ಫಸ್ಟ್ ಮೂವಿ ಶಿವಣ್ಣ ಅವ್ರ ಜೊತೆ, ಆರ್ ಎಸ್ ಪ್ರೊಡಕ್ಷನ್ಸ್ ಜೊತೆ, ಶ್ರೀನಿವಾಸ್ ಅವರು ಅವ್ರ ಜೊತೆ ಸ್ಟಾರ್ಟ್ ಮಾಡಿದ್ದು.
ಓಕೆ.
ಕರೆಕ್ಟಾಗಿ ಇಪ್ಪತ್ತೈದು ವರ್ಷ ಈಗ.
ಸಿನಿಮಾಗೆ ಬರಬೇಕು ಅಂತ ನಿಮ್ಗೆ ಯಾಕೆ ಅನಿಸ್ತಾರೆ?
ಸಿನಿಮಾಗೆ ಬರಬೇಕಂದ್ರೆ ಒಂದು ಡಾಕ್ಟರ್ ರಾಜ್ಕುಮಾರ್ ಅವ್ರ ಮೇಲೆ ಇದ್ದಿದ್ದ ಅಭಿಮಾನ.
ಓಕೆ.
ಯಾವಾಗಲೂ ನಾನು ನಾನು ಚಿಕ್ಕ ವಯಸ್ಸಿಂದನೂ ಅವ್ರ ಅಭಿಮಾನಿ. ಸೊ ಅದೇ ಒಂದು ನನ್ನ ಡ್ರೈವ್ ಮಾಡಿದ್ದು. ಅದ್ರ ತಕ್ಕಂಗೆ ನಮ್ಮ ಕನಕಪುರ ಶ್ರೀನಿವಾಸ್ ಅವರು ಆಂಧ್ರದಲ್ಲಿ ಡಿಸ್ಟ್ರಿಬ್ಯೂಷನ್ ಮಾಡ್ತಾಯಿದ್ರು ತೆಲುಗು ಫಿಲಮ್ಸ್. ಅವ್ರ ಜೊತೆ ಹೋಗ್ತಾಯಿದ್ದೆ, ಕರ್ಕೊಂಡು ಹೋಗ್ತಾಯಿದ್ರು. ಆವಾಗ ಇಬ್ಬರು ಕೂತ್ಕೊಂಡು ಯಾಕೆ ಕನ್ನಡದಲ್ಲೇ ಒಂದು ಸಿನಿಮಾ ಮಾಡಬಾರ್ದು ಅಂತ ಹೇಳಿ ಸ್ಟಾರ್ಟ್ ಆಗಿದ್ದೆ ಯುವರಾಜ.
ಸರ್, ತಾವು ರಾಜ್ಕುಮಾರ್ ಅವರ ಕುಟುಂಬಕ್ಕೆ ಹತ್ತಿರ ಆಗಲಿಕ್ಕೆ ಪ್ರಮುಖ ಕಾರಣ?
ಪ್ರಮುಖ ಕಾರಣ ಶಿವಣ್ಣನೇ. ಯಾವಾಗ ದೇವ್ರನ್ನ ಪ್ರಾರ್ಥನೆ ಮಾಡ್ತಾಯಿದ್ರೆ ದೇವ್ರು ಸಿಗ್ತಾರಂತಂಗೆ ಯಾವಾಗಲೂ ನಾವು ರಾಜ್ಕುಮಾರ್ ಅಂದು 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 ರಾಜಣ್ಣ ರಾಜಣ್ಣ ಅಂದು ಅಂದು ಅವ್ರ ಮಗನ ಸಾನ್ನಿಧ್ಯ ಶಿವಣ್ಣನಿಂದ ನನಗೆ ಅಣ್ಣವರ ಅಪ್ಪಾಜಿಯವರ ಸಾನ್ನಿಧ್ಯ ತುಂಬ ಒಂದು ಆರು ಏಳು ವರ್ಷ ಅಂತೂ ಬಹಳ ಜ ತುಂಬ ಸತಿ ನಾನು ಭೇಟಿ ಮಾಡ್ತಿದ್ದೆ.
ಫಸ್ಟ್ ಟೈಮ್ ಅವ್ರನ್ನ ಮೀಟ್ ಆದಾಗ ಆಗಿದ್ದು ಯಾವಾಗ ನೀವು?
ಫಸ್ಟ್ ಟೈಮ್ ನಾನು ಕಾಲೇಜ್ ಡೇಸಲ್ಲೇನೆ ಹುಟ್ಟಿದಬ್ಬಕ್ಕೆ ನಾನು ವಿಶ್ ಮಾಡೋಕ್ಕೆ ಹೋಗ್ತಾಯಿದ್ದೆ ಅಭಿಮಾನಿಯಾಗಿ.
ನೀವು ಫಸ್ಟ್ ಅವ್ರು ನೋಡಿದ್ದು ಯಾವ ಸಿನಿಮಾ ಸಮಯದಲ್ಲಿ?
ಮೋಸ್ಟ್ಲಿ ನಾವು ಫಸ್ಟ್ ಸ್ಟ್ರೈಟ್ ಸಿನಿಮಾ ಅಂತ ನೋಡಿದ್ದು ನನ್ನ ಪ್ರಕಾರ ಅನುರಾಗ ಅರಳಿತು ಇರಬೇಕು. ನೈನ್ಟೀನ್ ಏಯ್ಟಿ ಸಿಕ್ಸ್ ಅನುರಾಗ ಅರಳಿತು, ಅಲ್ಲಿಂದ ಸ್ಟಾರ್ಟ್ ಆಗಿದ್ದು. ಓಪನಿಂಗ್ ಡೇನೇ ನೋಡೋದೊಂದು ಕ್ರೇಜು
ಗಂಗಾ ಯಮುನಾ ಸಂಗಮ ಹೇ ಪ್ರೇಮ ತೆನೆ ಹಾಲು ಜೇನು.
ಅವಾಗಿಂದ ಸ್ಟಾರ್ಟ್ ಆಗಿದ್ದು. ಜೀವನ್ ಚೈತ್ರ ಆಕಸ್ಮಿಕ ಒಡ ಹುಟ್ಟಿದವರು. ನಾನು ಕಾಲೇಜಲ್ಲಿ ಬೆಂಗಳೂರಲ್ಲಿ ಓದ್ತಿದ್ದೆ ಆವಾಗಂತೂ ಅದನ್ನೆಲ್ಲ ನಾನು ಒಂದೊಂದು ಫಸ್ಟ್ ಡೇನೇ ಎರಡೆರಡು ಸತಿ ನೋಡಿದ್ದೀನಿ.
ಓಕೆ ಓಕೆ ನೀವು ಮೂಲತಃ ಬೆಂಗಳೂರಲ್ಲ ಸರ್?
ಕನಕಪುರ.
ಕನಕಪುರ, ಓಕೆ. ಈಗ ಒಂದು ಸಿನಿಮಾ ನೀವು ಆಯ್ಕೆ ಮಾಡ್ಕೊಳ್ಳುವಾಗ, ಒಂದು ಕಥೆಯನ್ನು ಆಯ್ಕೆ ಮಾಡ್ಕೊಳ್ಳುವಾಗ ಹೇಗೆ ಅದನ್ನು ಜಡ್ಜ್ ಮಾಡ್ತೀರಿ ಸರ್? ನೀವು ಒಬ್ಬರೇ ಕೂತ್ಕೊಂಡು ಕೇಳ್ತೀರಾ ಅಥವಾ ಯಾರು ನಿಮ್ಮ ಟೀಮ್ ಇದೆಯಾ?
ಇಲ್ಲ, ನಮ್ಮ ಟೀಮ್ ಇದೆ. ನಾವು ನಾನು ನಾಗೇಂದ್ರ ನಾಗಿ ಅಂತ, ಮತ್ತು ಪುನೀತ್, ಮತ್ತು ಪ್ರಶಾಂತ್ ಅಂತ, ನಾವು ನಾಲ್ಕು ಜನ ಕೂತ್ಕೊಂಡು ಕೇಳ್ತೀವಿ.
ಹಾಂ, ಗೊತ್ತು.
ಸೊ ನಾಲ್ಕು ಜನದ ಒಪಿನಿಯನ್ನು ಕರೆಕ್ಟಾಗಿದ್ದರೆ ಹಂಡ್ರೆಡ್ ಪರ್ಸೆಂಟ್ ಅದನ್ನು ಟೇಕ್ ಆಫ್ ಮಾಡೋಕ್ಕೆ ಪ್ರಯ ಪ್ರಯತ್ನ ಮಾಡ್ತೀನಿ.
ಪ್ರತಿಯೊಂದು ಸಿನಿಮಾ ನೀವು ಕೈಗೆ ಎತ್ಕೊಳ್ಳುವಾಗ ಶಿವಣ್ಣನ ಗಮನ ಗಮನಕ್ಕೆ ತರ್ತೀರಿ?
ಖಂಡಿತವಾಗೂ ಫಸ್ಟ್ ಅವ್ರಿಗೆ ಹೇಳೋದು ಹಿಂಗೆ ಹಿಂಗೆ ಮಾಡ್ತಾಯಿದ್ದೀನಿ ಅಂತ. ಅವರು ಬೆನ್ತಟ್ಟಿ ಪ್ರೋತ್ಸಾಹಿಸ್ತಾರೆ, ನಾ ಇದನ್ನು ಮಾಡೋ ಅಂತ ಹೇಳ್ತಾರೆ. ಅವ್ರು ಯಾವುದೂ ಇಲ್ಲ ಮಾಡಬೇಡ ಅಂತ ಹೇಳಲ್ಲ.
ಓಕೆ. ಈಗ ನೀವು ಹಾಂ ಹಾಂ ಈಗ ನೀವು ಒಂದು ಕತೆಗೆ ಹೀರೋ ಅಥವಾ ಹೀರೋಯಿನ್ ಆಯ್ಕೆ ಮಾಡ್ಕೊಳ್ಳುವಾಗ ನಿಮಗೆ ಹೀರೋ ಹೀರೋಯಿನ್ ಭಾಳ ಟೆನ್ಷನ್ ಆಗುತ್ತಾ ಅಥವಾ ಟೆಕ್ನಿಷಿಯನ್ಸ್ದು ಆಯ್ಕೆ ಮಾಡ್ಕೊಳ್ಳುವಾಗ ಟೆನ್ಷನ್ ಆಗುತ್ತಾ?
ದಾರಿ ತಪ್ಪಿದ್ರೆ ಹೇಳ್ತಾರೆ. ಸರ್, ಬೇಸಿಕಲಿ ನಿಲ್ಲೋದು ಕತೆ, ಕಂಟೆಂಟ್ ಮೇಲೆ ಇವಾಗ ಸಿನಿಮಾ ಜನ ನೋಡ್ತಾ ಇರೋದು. ಆದ್ದರಿಂದ ಕಂಟೆಂಟು ಮತ್ತು ಅದನ್ನು ಹೇಳಿದ ಡೈರೆಕ್ಟ್ರು ಬಗ್ಗೆ ಜಾಸ್ತಿ ಗಮನ ಕೊಡ್ತೀವಿ. ನಂತರ ಅದಕ್ಕೆ ಸಪೋರ್ಟಿಂಗಾಗಿ ಆ್ಯಕ್ಟರ್ಸ್ನ ಫಿಲ್ ಮಾಡ್ತೀವಿ.
ರಾಘವೇಂದ್ರ ಮಂತ್ರಾಲಯ ಶ್ರೀ ಗುರು ರಾಘವೇಂದ್ರ ಸ್ವಾಮಿಯ ಅಪ್ಪಟ ಭಕ್ತರು ನೀವು ಯಾವಾಗ?
ಹ್ಞೂ ಮುಂಚೆಯಿಂದನೇ, ಯಾಕಂದರೆ ನಮ್ಮ ಮನೆ ಎದುರುಗಡೆನೇ ಮಠ ಇದೆ ಕನಕಪುರದಲ್ಲಿ, ರಾಘವೇಂದ್ರ ಸ್ವಾಮಿ ಮಠ ಇದೆ. ದಿನ ಸ್ಕೂಲ್ಗೆ ಹೋಗೋಕ್ಕಿಂತ ಮುಂಚೆ ಅದನ್ನು ನೋಡಿಕೊಂಡೇ ಹೋಗ್ತಾ ಇದ್ದರಿಂದ. ಆಮೇಲೆ ರಾಜ್ಕುಮಾರ್ ಅವ್ರದ್ದು ವಾರ ಬಂತಮ್ಮ ಸಾಂಗು ನಾವು ಚಿಕ್ಕ ವಯಸ್ಸಲ್ಲೇ ಅದನ್ನೆಲ್ಲ ನೋಡಿ ಬೆಳೆದಿರೋದ್ರಿಂದ ರಾಘವೇಂದ್ರ ಸ್ವಾಮಿಗಳ ಮೇಲೆ ವಿಶೇಷ ಒಲವಿದೆ.
ನನಗೆ ಒಂದು ನಿಮ್ಮ ಹತ್ರ ಹೇಳ್ಕೋಬೇಕು ಸರ್, ನಾನು ಪ್ರತಿದಿನ ಬೆಳಿಗ್ಗೆ ಒಂದು ನಾಲ್ಕು ಗಂಟೆಗೆ ಎದ್ದೇಳ್ತೀನಿ. ಎದ್ದ ನಂತರ ಕೈಗೆ ಫೋನ್ ಎತ್ಕೊಂಡ್ರೆ ನಿಮ್ಮ ಸ್ಟೇಟಸ್ ಬರುತ್ತೆ.
ಹ್ಞೂ ಖಂಡಿತ.
ಬೆಳಿಗ್ಗೆ ಪ್ರತಿದಿನ ನನಗೆ ಆ ರಾಘವೇಂದ್ರ ಸ್ವಾಮಿಗಳ ದರ್ಶನ ಆಗೋದು ನಿಮ್ಮಿಂದ.
ಆ ಹ್ಞೂ ನನಗೆ ಅಲ್ಲಿಂದ ನರಸಿಂಹಮೂರ್ತಿ ಅಂತಿದ್ದಾರೆ ಪಿ ಆರ್ ಒ, ಅವ್ರು ನನಗೆ ಕಳಿಸ್ತಾರೆ. ಅಲ್ಲೊಂದು ದಿನ ಪ್ರತಿದಿನದ ದರ್ಶನದ್ದು ಫೋಟೋ ಹಾಕ್ತಾರೆ. ನಾನು ಅದನ್ನು ಸ ಇದಕ್ಕೆ ಹಾಕ್ತೀನಿ ಸ್ಟೇಟಸ್ಗೆ, ಎಲ್ಲರೂ ನೋಡಲಿ ಅಂತ. ನನಗೆ ಸಿಕ್ಕಿರೋ ಬಗ್ಗೆ ಎಲ್ಲರಿಗೂ ಸಿಗಲಿ ಅಂತ ನಾನು ಅದನ್ನು ಸ್ಟೇಟಸ್ಗೆ ಹಾಕ್ಬಿಡ್ತೀನಿ.
ನಿಮಗೆ ಟಗರು ಮತ್ತು ಸಲಗ ಈ ಎರಡು ಸಿನಿಮಾದಲ್ಲಿ ಬಹಳ ಟೆನ್ಷನ್ ತೊಗೊಂಡು ಶೂಟ್ ಮಾಡಿದ್ದೆ ಅದು.
ಅಲ್ಲ, ಅದು ದೇವ್ರದೇ ಏನೇನೋ ಎರಡು ಟೆನ್ಷನ್ ಆಗಿಲ್ಲ. ಅದೇ ಹೇಳಿದ್ದು, ಅದು ನಮಗೆ ಮುಹೂರ್ತದಲ್ಲೇ ಗೊತ್ತಾಯಿತು, ಎರಡು ಟೆನ್ಷನ್ನೇ ಆಗಿಲ್ಲ. ಟೆನ್ಷನ್ ಆಗೋ ಸಿನಿಮಾಗಳು ಕಷ್ಟ ಆಗುತ್ತೆ, ಅವೆರಡು ಟೆನ್ಷನ್ನೇ ಆಗಿಲ್ಲ, ಅಷ್ಟು ಅದ್ಭುತವಾಗಾಯಿತು. ಒಂದನ್ನು ಸೂರ್ಯವರು ಹೆಗಲ ಮೇಲೆ ಹಾಕ್ಕೊಂಡು ಓಡಾಡಿದ್ರು, ಇನ್ನೊಂದು ವಿಜಯ್ ಅವರು ಹೆಗಲ ಮೇಲೆ ಹಾಕ್ಕೊಂಡು ಅವರೇ ಲೊಕೇಶನ್ ಹಿಂದೆ ಹಿಡ್ದು ಪ್ರತಿಯೊಂದನ್ನು ಅವರೇ ಮಾಡಿದ್ರಿಂದ ನನಗೇನಂತ ಟೆನ್ಷನ್ ಆಗಿಲ್ಲ.
ಓಕೆ. ಈಗ ಪ್ಯಾನ್ ಇಂಡಿಯಾ ಸಿನಿಮಾಗಳು ಜಾಸ್ತಿ ಆಗಿವೆ ಅಂತ ನೀವು ಈ ಸಿನಿಮಾಗಳನ್ನ ಕೈಗೆ ಎತ್ಕೊಂಡ್ಮೇಲೆ ನಿಮಗೇನಾದ್ರು ಎಫೆಕ್ಟ್ ಬೀಳುತ್ತಾ?
ಸರ್, ಪ್ಯಾನ್ ಇಂಡಿಯಾ ಅಂದರೆ ಭಾಳ ಕಷ್ಟ. ಯಾಕಂದರೆ ಯು ಐ ಮಾಡಿ ನೋಡಿದ್ವಿ ಅದನ್ನು, ತುಂಬ ಕಷ್ಟ ಅದು, ಅಂತಿಂತ ಸುಲಭ ಅಲ್ಲ. ಐದು ಫಿಲಮ್ ಒಂದೇ ಫಿಲಮಲ್ಲಿ ಮಾಡೋ ಅಷ್ಟು ಕಷ್ಟ ಆಗುತ್ತೆ. ನಾವು ಅನುಭವಿಸ್ದಾಗಲೇ ಗೊತ್ತಾಗಿದೆ. ಈಗ ನಾವೂ ಅಷ್ಟೇ, ಬೇರೆಯವ್ರು ಪ್ಯಾನ್ ಇಂಡಿಯಾ ಮಾಡಿದ್ರು ಅಂತ ನಾವು ಮಾಡೋಣ ಅಂತ ಹೊರಟಿದ್ದು. ಆ್ಯಕ್ಚುಲಿ ಅದು ಕತೆ ಎಲ್ಲದಕ್ಕೂ ಸೂಟ್ ಆದರೆ pan India. U I cinema Upendra ಅವ್ರು ಹೇಳಿದ್ದು, ಉಪೇಂದ್ರ ನಿರ್ದೇಶಕರು ಒಂದು ಅಂತಾರಾಷ್ಟ್ರೀಯ ಖ್ಯಾತಿ ಇತ್ತು ಅವ್ರ ನಿರ್ದೇಶನಕ್ಕೆ, ಮತ್ತು ಅವ್ರು ಹೇಳಿದ ಕತೆನೂ ವರ್ಲ್ಡ್ ಗ್ಲೋಬಲ್ ಕತೆ.
ಹೌದು,
ಆದ್ದರಿಂದ ಅದನ್ನು ಪ್ಯಾನ್ ಇಂಡಿಯಾ ಮಾಡೋಣ ಅಂತ ನಾನು ಲಹರಿ ಸಂಸ್ಥೆಯವ್ರ ಜೊತೆ ಸೇರ್ ಮಾಡಿದ್ದು.
ಇದು ಓ ಟಿ ಟಿ ಯುಗ, ಇದು ಏನು ಅನಿಸುತ್ತೆ ನಿಮಗೆ?
ಇಲ್ಲ, ಈಗ ನೋಡಿ ನೀವು ಟೂ ಇಯರ್ಸಿಂದ ಯಾವುದೋ ಅಂತ ಓ ಟಿ ಟಿ ತೊಗೋತಾ ಇಲ್ಲ, ಈಗ ಪೇಪರ್ ವ್ಯೂ ಬಂದ್ಬಿಡ್ತು. ಒಂದು ಹಂತದಲ್ಲಿ ಪ್ರೊಡ್ಯೂಸರ್ಗೆ ನಷ್ಟ ಆದ್ರೂ ಕ್ವಾಲಿಟಿ ಫಿಲಮ್ ಕೊಡೋಕ್ಕೆ ಒಳ್ಳೆಯದಾಗುತ್ತೆ. ಯಾಕಂದರೆ ನಾವು ಜನ ನಂಬಿ ಮಾಡ್ಬೇಕು ಯಾವತ್ತೂ. ನಂದು ಧ್ಯೇಯ ಅದೇ, ಜನ ನಂಬಿ ಜನನ ಇಷ್ಟಪಡಿಸಿ ಅವ್ರ ಹತ್ರ ಬರುತ್ತಲ್ಲ ಕಲೆಕ್ಷನ್, ಅದು ತೃಪ್ತಿ ನನಗೆ.
ಓಕೆ, ಈಗ ಸಿನಿಮಾದಿಂದ ನೀವು ಕಲಿತ ಪಾಠ ಏನು ಸರ್?
ಶ್ರದ್ಧೆ, ಪ್ರಾಮಾಣಿಕತೆ ಈ ಎರಡರಿಂದ ಮಾಡಿದ್ರೆ ಖಂಡಿತವಾಗೂ ಸಿನಿಮಾ ಕೈ ಬಿಡಲ್ಲ.
ಡಾಕ್ಟರ್ ರಾಜ್ಕುಮಾರ್ ಅವರು ಯಾವ ಸಿನಿಮಾ ನಿಮ್ಗೆ ತುಂಬ ಮನಸ್ಸಿಗೆ ನಾಟಿದ್ದು?
ತುಂಬ ನಾಟಿದೆ, ನೋಡಿರೋದೆಲ್ಲ ಆ್ಯಕ್ಚುಲಿ ನಾಟಿದೆ. ಅದರಲ್ಲೂ the best ಅಂದರೆ ನನಗೆ ಇದು ಹಾಲು ಜೇನು,
ಹಾಲು ಜೇನು ಒಂದಾದ ಹಾಗೆ,
ಹೊಸ ಬೆಳಕು,
ಹೊಸ ಬೆಳಕು ಮೂಡುತ್ತಿದೆ.
ಮರೆ ಬಂಗಾರದ ಮನುಷ್ಯ, ಇವೆಲ್ಲ ಪ್ರಭಾವ ಬೀರಿದ ಸಿನಿಮಾಗಳು. ನಾನು
ಬಾಳ ಬಂಗಾರ ನೀನು, ಹಣೆಯ ಸಿಂಗಾರ ನೀನು, ನಿನ್ನ ಕೈಲಾಡೋ ಬೊಂಬೆ.
ನಾನು ಪ್ರತಿಯೊಂದು ಈಗ ಯೂಟ್ಯೂಬಲ್ಲೇ ಇದೆ ತುಂಬ ಸಿನಿಮಾಗಳು. ಮಲ್ಕೋಬೇಕಾದ್ರೆ ಅಟ್ಲೀಸ್ಟು ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ಆದರೂ ಒಂದು ಯಾವ್ದಾದ್ರು ಒಂದು ಸೀನ್ ನೋಡೇ ಮಲ್ಕೋತೀನಿ. ಈಗ ಇತ್ತೀಚೆಗೆ ಕಾಮನ ಬಿಲ್ಲು ಅಂತೂ ಒಂದು ಒಂದು ಮೂವತ್ತು ನಲ್ವತ್ತು ಸತಿ ನೋಡಿದೆ ಕಾಮನ ಬಿಲ್ಲನ್ನ.
ಓಕೆ.
ಈಗ ಈಗಲೂ ಅದು ಪ್ರಸ್ತುತವಾಗಿದೆ ಆ ಸಿನಿಮಾ.
ಇಂದು ಆನಂದನ ತಾಳಲಾರೆ.
ಅವ್ರು ಮಾಡಿದ್ದಾಗ ವ್ಯಾಲ್ಯೂ ಇರೋ ಸಿನಿಮಾಸು, ಜನ ಹೆಂಗಿರಬೇಕು ಅಂತ ಕಲ್ಸ್ಕೊಟ್ಟಿದ್ದ ಸಿನಿಮಾಗಳು ಈಗ ನೋಡಿದ್ರು ಅಷ್ಟೇ ಪ್ರಭಾವ ಬೀರುತ್ತೆ.
ಎಷ್ಟು ಹತ್ತಿರವಾಗಿದ್ರಿ ಸರ್ ಡಾಕ್ಟರ್ ರಾಜ್ಕುಮಾರ್ ಅವ್ರಿಗೆ?
ತುಂಬ ಹತ್ರ. ಈಗ ಶಿವಣ್ಣಂಗೆ ಗೊತ್ತಿತ್ತು ನಾನು ಅಪ್ಪಾಜಿ ಅಭಿಮಾನಿ ಅಂತ. ಈಗ ಶಿವಣ್ಣನ ಮನೆಗೆ ತಿಂಡಿಗೆ ಬರ್ದಾಗ ನನಗೆ ಫೋನ್ ಮಾಡಿಬಿಡೋರು, ಬಾ ಅಪ್ಪಾಜಿ ಬರ್ತಾ ಇದ್ದಾರೆ ತಿಂಡಿಗೆ ಅಂತ.
ಓಕೆ
ನಾನು ಯಾವುದೇ ಕೆಲಸ ಇದ್ರೂ ಬಂದ್ಬಿಡ್ತಾ ಇದ್ದೆ. ಆಮೇಲೆ ತುಂಬ ಹೊತ್ತು ಕಾಲ ಕಳೀತಿದ್ದೆ. ಅವರು ಪ್ರ ನೋಡಿ, ನಾನು ಹೋದಾಗೆಲ್ಲ ಮಾತಾಡ್ತಾ ಇದ್ದಿದ್ದವರು ಬೇರೆ. ಈ ಚಿತ್ರರಂಗದಲ್ಲಿರೋರು ಏನು ಕೇಳ್ತಾರೆ ಯೂಶ್ವಲಿ, ಯಾವ ಸಿನಿಮಾ ಮಾಡ್ತಾಯಿದ್ದೀರಾ, ನೆಕ್ಸ್ಟ್ ಪ್ರಾಜೆಕ್ಟ್ ಯಾವುದು ಅಂತಾರೆ. ಆದರೆ ರಾಜ್ಕುಮಾರ್ ಅವ್ರು ಕೇಳ್ತಾ ಇದ್ದಿದ್ದು, ಮಳೆ ಆಯಿತಾ, ಬೆಳೆ ಬಂತಾ, ಊರಲ್ಲಿ ನದಿಗಳಲ್ಲಿ ನೀರಿದೆಯಾ, ಕನಕಪುರ ಅರ್ಕಾವತಿಯಲ್ಲಿ ನೀರಿದೆಯಾ, ಹಸು ಕರುಗಳಿಗೆ ಮೇವು ಸಿಗ್ತಾ ಇದೆಯಾ, ಇದೆ, ಇಷ್ಟೇ ಅವ್ರ ಮಾತು.
ಓಕೆ.
ನೋಡಿ, ಅವರೊಂಥರ ಪ್ರಕೃತಿ ಬಂಗಾರದ ಮನುಷ್ಯನೇ. ನಿಜ ನಿಜ ಜೀವನದಲ್ಲೂ ಅವರು ಬಂಗಾರದ ಮನುಷ್ಯನೇ.
ನೀವೇ ತಯಾರಿಸಿದ ಸಿನಿಮಾ ಫಸ್ಟ್ ಕಾಪಿ ನೋಡುವಾಗ ಏನು ನಿಮಗೆ ಟೆನ್ಷನ್ ಆಗ್ತಿರುತ್ತೆ ಹೆಂಗೆ?
ಏನಿಲ್ಲ, ಯಾಕಂದರೆ ನಾವು ಕತೆ ಕೇಳಿರ್ತೀವಲ್ಲ, ಹೆಂಗೆ ಬರುತ್ತೆ, ಚೆನ್ನಾಗಿ ಬಂದ್ಬಿಟ್ರೆ ನಮಗೆ ಖುಷಿ. ಈಗ ನಾವು ಒಬ್ಬ ಪ್ರೇಕ್ಷಕರಾಗೆ ಕತೆ ಕೇಳೋದು, ನಾವು ಪ್ರೇಕ್ಷಕರಾಗೆ ಫಸ್ಟ್ ಕಾಪಿ ನೋಡೋದು.
ಹೌದು.
ಈಗ ನಾವು ಡೈರೆಕ್ಟ್ರು ನಮ್ಗೆ ಏನು ಹೇಳಿದ್ರು ಅದು ಸ್ಕ್ರೀನಲ್ಲಿ ಬಂದ್ಬಿಟ್ರೆ ಅದ್ಭುತ. ನಾವು ಖಂಡಿತವಾಗೂ ನಮ್ಗೆ ಇಂಪ್ರೆಸ್ ಆದರೆ ಹಂಡ್ರೆಡ್ ಪರ್ಸೆಂಟ್ ಜನಕ್ಕೆ ಇಂಪ್ರೆಸ್ ಆಗುತ್ತೆ ಅಂತ.
ಈಗ ನೀವು ಮಾಡಿರೋ ಇಷ್ಟು ಸಿನಿಮಾದಲ್ಲಿ ನಿಮಗೆ ತೃಪ್ತಿ ಇದೆಯಾ?
ಇನ್ನೂ ತೃಪ್ತಿ ಸಿಕ್ಕಿಲ್ಲ, ಇನ್ನೂ ಒಳ್ಳೆ ಸಿನಿಮಾ ಕೊಡಬೇಕು ಅಂತ ಒಂದು ಆ ಇದಿದೆ, ಇನ್ನೂ ಸಿಕ್ಕಿಲ್ಲ.
ಇಲ್ಲ.
ನೋಡೋಣ, ಈ ಮುಂದೆ ಎಲ್ಲ ಫುಲ್ಫಿಲ್ ಆಗಬಹುದು. ಅದರಲ್ಲಿ ಒಂದು ಇದರಲ್ಲಿ halka don ಖಂಡಿತವಾಗೂ ಆಗ್ಬೋದು ಅಂದ್ಕೊಂಡಿದ್ದೀನಿ.
ಹೇಗೆ ಸರ್ ನಿಮಗೆ ಅದು ಕತೆ ಅಂದರೆ?
ಇದನ್ನು ಒಂದೂವರೆ ವರ್ಷದ ಮುಂಚೆ ಪ್ರಮೋದ್ ಒಂದು ಸತಿ ಶಿವಣ್ಣನ ಮನೇಲಿ ಸಿಕ್ಕಿದಾಗ್ಲೇನೆ ನಾನು ಹೇಳಿದೆ, ಪ್ರಮೋದ್ ಒಂದು ಸಿನಿಮಾ ಮಾಡೋಣ ಅಂತ. ಅವ್ರಿಗೆ ಒಂಥರ ಆಶ್ಚರ್ಯ ಆಯ್ತಂತೆ. ಆಮೇಲೆ ಹೇಳಿದ್ದು, ಸರ್ ಸುಮ್ಮನೆ ಹೇಳ್ತಾ ಇದ್ದೀರಾ ಅಂದ್ಕೊಂಡೆ ನಾನು, ಇಲ್ಲ ಸೀರಿಯಸ್ ಆಗಿ ಮಾಡೋಣ ಅಂದಾಗ ಚಲಾನ್ ಈ ಈ ಡೈರೆಕ್ಟರ್ನ ಕಳಿಸಿದ್ರು ನನ್ನ ಹತ್ರ.
Okay okay.
So ನಾವು ಕತೆ ಕೇಳಿದ್ವಿ. ಕತೆ ಕೇಳಿದ ತಕ್ಷಣ ಅದ್ಭುತವಾಗಿತ್ತು. ಒಂದೇ ಸತಿ ನಾ ಹೇಳಿದ್ನಲ್ಲ, ನಾವು ನಾಲ್ಕು ಜನ ಕೇಳಿದ್ವಿ, ನಾಲ್ಕು ಜನದ ಒಪಿನಿಯನ್ ಒಂದೇ ಆಗಿತ್ತು. ಸೊ ಪ್ರಮೋದ್ ಒಳ್ಳೆಯವ್ರನ್ನ ಕಳಿಸಿದ್ದಾರೆ, ಯಾಕೆ ಇದನ್ನು ಮಾಡಬಾರ್ದು ಅಂತ ಹೇಳಿ ಒಂದು ವರ್ಷ ಆತ ಹೋಮ್ವರ್ಕ್ ಮಾಡಿರೋದು ಈ ಸಿನಿಮಾಗೆ.
ಈ ಹೀರೋ ನಿಮಗೆ ಹೇಗೆ ಸಿಕ್ಕರು?
ಅದೇ ಹೇಳಿದ್ನಲ್ಲ ನಿಮಗೆ, ಅವ್ರದ್ದೊಂದು ಸಿನಿಮಾ ಬಾಂಡ್ ರವಿ ಅಂತ ಮಾಡಿದರು.
ಹಾಂ ಹಾಂ ಬಾಂಡ್ರು.
ಅದರದ್ದೊಂದು ಸಾಂಗು ಶಿವಣ್ಣ ಅವ್ರ ಕೈಲಿ ರಿಲೀಸ್ ಮಾಡಿಕೊಡಿ ಅಂದರು. ಅದನ್ನು ನಾನು ಶಿವಣ್ಣನ ಮನೆಗೆ ಬರ ಹೇಳಿದಾಗ ಸಿಕ್ಕಿದೆ. ನಾನು ನೋಡಿ ಚೆನ್ನಾಗಿದ್ದಾರಲ್ಲ, ಹಿಂಗೆ ಬೇಕು ಕನ್ನಡಕ್ಕೆ, ಹೊಸ ಹೀರೋಗಳು ಬಂದರೆ ತಾನೇ ಚಿತ್ರರಂಗನೂ ಬೆಳ್ಕೊಂಡು ಹೋಗೋದು. ಚಿತ್ರರಂಗ ನಂಬ್ಕೊಂಡು ಎಷ್ಟು ಜನ ಇದ್ದಾರೆ, ತುಂಬ ಜನ ಇದ್ದಾರೆ.
ಹೌದು
ಅವರು ಮುಂದುವರಿಬೇಕಂದ್ರೆ ಇಂಥ ಹೀರೋಗಳು ಬರಬೇಕು.
ಹೌದು.
ತುಂಬ ಹ್ಯಾಂಡ್ಸಮ್ ಆಗಿದ್ದಾರೆ, ಸಿ ನೀವು ನೋಡಿ ಅದ್ಭುತವಾಗಿ ಒಂದೊಂದು ಇದರಲ್ಲಂತೂ ಒಂದು ಮಹೇಶ್ ಬಾಬು ಥರ ಕಾಣ್ತಾರೆ, ಅದ್ಭುತವಾಗಿದ್ದಾರೆ.
ಹೌದು. ಏ, ತುಂಬ ಹ್ಯಾಂಡ್ಸಮ್. ಹ್ಞೂ, ಹೌದೌದು,
ಈ ಥರದವ್ರಿಗೆ ಒಂದು ಒಳ್ಳೆ ಒಂದು ಚಾನ್ಸ್ ಸಿಕ್ಬಿಟ್ರೆ ಹಂಡ್ರೆಡ್ ಪರ್ಸೆಂಟ್ ಕನ್ನಡ ಚಿತ್ರರಂಗ ಇನ್ನೂ ಮುಂದುವರಿಯುತ್ತೆ.
ಒಳ್ಳೆ ವಾಯ್ಸ್ ಇದೆ.
ರಾಜ್ಕುಮಾರ್ ಅವ್ರು ಹಾಕೊಟ್ಟಿದ್ದು ಒಂದು ಲೆಗೇಸಿ ಇನ್ನೂ ಮುಂದುವರಿಯುತ್ತೆ.
ಹೌದು,
ಆದ್ದರಿಂದ ಮಾಡೋಣ ಅಂತ ಡಿಸೈಡ್ ಮಾಡಿದ್ವಿ.
ಧ್ವನಿನೂ ತುಂಬ ಚೆನ್ನಾಗಿದೆ.
ಎಲ್ಲ ಚೆನ್ನಾಗಿದೆ, Perfect hero material.
ಹೌದು. ಏನು ಸರ್ ಈ ಕಥೆಯಲ್ಲಿ ಅಂದರೆ ಇದು ಸೀರಿಯಸ್ ಕಾಮಿಡಿನಾ ಅಥವಾ ಹೇಗೆ?
ಇದರಲ್ಲಿ ಎಲ್ಲ ಥರನೂ ಇದೆ. ಕತೆ ಬಿಟ್ಕೊಡಂಗಿಲ್ಲ, ಕತೆ ಬಿಟ್ಕೊಟ್ಬಿಟ್ರೆ ಹೋಯ್ತಿದು.
ಹೌದೌದು.
ಇದರಲ್ಲಿ ಎಲ್ಲ ಥರನೂ ಇದೆ.
ಕನ್ನಡ ಚಿತ್ರರಂಗದಲ್ಲಿ ನಿಮಗೆ ತುಂಬ ಇಷ್ಟವಾಗೋ ನಟ ಯಾರು sir?
Hundred percent Shivanna.
Okay.
ಹ್ಞೂ Heroine ಎಲ್ಲ ನಮ್ಮ ಬ್ಯಾನರಲ್ಲಿ ಮಾಡಿರೋರೆಲ್ಲ ಇಷ್ಟ ಆಗಿದ್ದಾರೆ ಅವಾಗಿಂದ.
Heroine sir?
ರಕ್ಷಿತಾ ಅವ್ರು ಮಾಡಿದ್ದಾರೆ, ರಮ್ಯಾ ಅವ್ರು ಮಾಡಿದ್ದಾರೆ, ರಾಧಿಕಾ ಪಂಡಿತ್ ಅವ್ರು ಮಾಡಿದ್ದಾರೆ, ರಾಗಿಣಿ, ಯಾರನ್ನ ಅಂತ ಹೇಳಿ ಎಲ್ಲರೂ ಅದ್ಭುತವಾಗಿ ಅವ್ರವ್ರ ಸಿನಿಮಾದಲ್ಲಿ ಏನೇನು ಬೇಕಿತ್ತು ಡೈರೆಕ್ಟರ್ಗೆ ಅದ್ಭುತವಾಗಿ ಮಾಡಿದ್ದಾರೆ.
ಓಕೆ. ಈಗ ನೀವು ಇಂಡಿವಿಜುವಲ್ ಆಗಿ ಮಾಡಿರೋ ಸಿನಿಮಾಗಳೇನಿದಾವೆ ಅದನ್ನು ಹೊರತುಪಡಿಸಿ ಹಿಂದೆ ನೀವು ಮಾಡಿದ್ದು ಯಾವ್ಯಾವ ಸರ್ ಎಲ್ಲ?
ಈಗ ಅದೇ ಯುವರಾಜ, ದಮ್, ಶ್ರೀರಾಮ್, ಮುರಳಿ ಜೊತೆ ಕಂಟಿ, ಆಮೇಲೆ ಸಂತ ಶಿವಣ್ಣನ ಜೊತೆ, ತಿರ್ಗಾ ಮೈಲಾರಿ, ಆಮೇಲೆ ಉಪೇಂದ್ರ ಅವ್ರ ಜೊತೆ ಓಂಕಾರ, ಟೋಪಿವಾಲ, ಇದಕ್ಕೆ ಮುಂಚೆ ಯು ಐಗೆ ಮುಂಚೆ.
ಹಾಂ, ನೀವು ಇಷ್ಟು ಸಿನಿಮಾದಲ್ಲಿ ಭಾಗಿಯಾಗಿದ್ರು ಯಾರಿಗೂ ಗೊತ್ತೇ ಇಲ್ಲ, ಇದು ಎಲ್ಲೂ ಹೇಳ್ಕೊಂಡಿಲ್ಲ ನೀವು.
ಹೌದು, ನಾನೆಲ್ಲೂ ಹೇಳುವು ತೆರೆ ಹಿಂದೆ ಇರ್ತಿದ್ದೆ.
ಮುಂದೆ ನಿಮಗೆ ಮತ್ತೆ ಯಾವ ರೀತಿಯ ಚಿತ್ರಗಳನ್ನ ಮಾಡಬೇಕಂತ ಆಸೆ ಇದೆ ಸರ್?
ಒಳ್ಳೆ ಸಿನಿಮಾಗಳನ್ನ ಮಾಡೋಣ ಅಂತ, ಜನ ಒಪ್ಪುವಂಥ ಸಿನಿಮಾ ಮಾಡಬೇಕು ಅಂತ. ಈಗ ಮುಂದೆ ಅದರ ನಿಟ್ಟಿನಲ್ಲಿ ಪ್ರಯತ್ನ ನಡೀತಿದೆ. ಟಗರುಯಿಂದನೇ ಸ್ಟಾರ್ಟ್ ಆಗಿದೆ. ಒಂದು ಅದ್ಭುತವಾದ ಒಂದು ಬೇಸ್ಮೆಂಟ್ ಹಾಕ್ಕೊಟ್ಟಿದ್ದಾರೆ ಶಿವಣ್ಣ ಮತ್ತು ಗೀತಕ್ಕ. ಅದನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕು. ಅವರು ಯಾವಾಗಲೂ ಹಿಂದೆ ಇದ್ದು ಬೆನ್ನು ತಟ್ತಾರೆ ನನಗೆ. ನೋಡಿ, ಇದು ಮುಹೂರ್ತಕ್ಕೂ ಬಂದಿದ್ರು
ಹೌದು, ಬಂದಿರು. ಯಾವ ಇಸ್ವಿಗೆ ಯಾವ ತಿಂಗಳಿಗೆ ನೀವು ಕನ್ನಡ ಚಿತ್ರರಂಗಕ್ಕೆ ಬಂದು ಇಪ್ಪತ್ತೈದು ವರ್ಷ ಆಗುತ್ತೆ
ನವಂಬರ್ಗೆ, ಮೊನ್ನೆ ಆಯ್ತಲ್ಲ ನವಂಬರ್ಗೆ, ಅವಾಗಲೇ ಇರುತ್ತೆ.
ಅಂದರೆ? ಓ, ಓಕೆ.
ಹ್ಞೂ
ಮತ್ತು ಅದನ್ನು ಒಂದು ಕಾರ್ಯಕ್ರಮ ಮಾಡಬೇಕಿತ್ತು.
ಏ ಇನ್ನು ಮುಂದೆ ಒಳ್ಳೆ ಸಾಧನೆ ಮಾಡ್ಬಿಟ್ಟು ಮಾಡೋಣ, ಸಾಧನೆ ಸಾಲದು.
ನಿಮ್ಮ ಈ ಸಿನಿಮಾದಲ್ಲಿ ಸೀರಿಯಸ್ ಆಗಿ, ತುಂಬ ಸೀರಿಯಸ್ ಆಗಿರೋರು ಯಾರು ಸರ್? ಡೈರೆಕ್ಟ್ರಾ, ಹೀರೋನಾ?
ಡೈರೆಕ್ಟ್ರು ಸೂರಿ ಅವರು.
ಓಕೆ, ಇದು ದುನಿಯಾ ಸೂರಿ.
ಹೌದು, ವಿಜಯ್ ಅವರು ನಗ್ನಗ್ತಾ ಜಾಲಿ, ನಿಮಗೆ ಗೊತ್ತು, ನೀವು ಅವರು ಚಿರಪರಿಚಿತರು.
ಹೌದು ಹೌದು, ನೋಡಿದ್ವಿ.
ಸೂರಿ ಅವರು ಸಖತ್ ಸೀರಿಯಸ್.
ಒಳ್ಳೇದಾಗಲಿ sir, all the very best.
Thank you, thank you Manjunath ಅವರೇ. ನಿಮ್ಮ ಸಹಕಾರ ಇದೇ ರೀತಿ ಇರಲಿ.
ಖಂಡಿತ ಸರ್,
ಕನ್ನಡ ಚಿತ್ರರಂಗಕ್ಕೆ ನಿಮ್ಮ ಕೊಡುಗೆನೂ ಇದೆ. ಖಂಡಿತವಾಗೂ ನೀವು ಇದನ್ನು ಮುಂದುವರಿಸ್ಕೊಂಡೋಗಿ ನಮಗೆ ಸಾಥ್ ಕೊಡಿ. ಕನ್ನಡ ಚಿತ್ರರಂಗ ಮುಂದಕ್ಕೆ ತೇರು ಎಳೆಯೋಣ.
ಖಂಡಿತ ಸರ್. ನಿಮ್ಮ ಕಷ್ಟಪಟ್ಟು ಒಂದು ಸಿನಿಮಾ ಮಾಡಿ ಕಲಾ ಪ್ರೇಕ್ಷಕರಿಗೆ ಒಪ್ಪಿಸ್ತೀರಿ, ಅದಕ್ಕೆ ನಮ್ಮ ಸಹಕಾರ ಸದಾ.
Thank you Manju.
Okay sir.